ಪುತ್ತೂರಿನ ರಾಧಾ ಸಿಲ್ಕ್ಸ್ ಅಂಡ್ ರೆಡಿಮೇಡ್ಸ್ ನಲ್ಲಿ ಬೃಹತ್ ಮಾನ್ಸೂನ್ ಮೇಳ ಮತ್ತೆ ಆರಂಭ ಆಗಿದೆ.
ಕ್ವಾಲಿಟಿ ಎಲ್ಲ ಒಳ್ಳೆದುಂಟು.
ಅಂದ್ರೆ ಯೂಶುವಲ್ ಆಗಿ ನಾನು ಬ- ಇಲ್ಲಿಗೆ ಬರ್ತೇನೆ, ಮತ್ತೆ ಈ ಟೈಮಲ್ಲಿ ಸಹ ಬರ್ತೇನೆ.
ರೇಟು ಕೂಡ ಕಡಿಮೆ, ಅವರಿಗೆ ಕಡಿಮೆ ಉಂಟು.
ನಾನು ಮಂಗಳೂರಿಂದ ಬಂದಿದ್ದು. ಹಾ, ಒಳ್ಳೇದುಂಟು.
ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಸಾರಿ ಸಿಗ್ತದೆ, ಖುಷಿಯಾಗಿದೆ ತುಂಬಾ.
ವೆರೈಟಿ ಡ್ರೆಸ್ಸಸ್ ಪೂರ ಬತ್ತದುಂಡು, ಟಾಪ್ಸ್, ಗೌನ್ಸ್ ಪೂರ ಶೋಕುಂಡು, ಸ್ಯಾರೀಸ್ ಪೂರ.
ಪುತ್ತೂರಿನ ಸಮಸ್ತ ಜನತೆಗೆ ನಮಸ್ಕಾರ. Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಪುತ್ತೂರಿನ ಫ್ಯಾಷನ್ ಲೋಕದ ಮಹಾನ್ ಉತ್ಸವ, ಇಲ್ಲಿ ಗ್ರಾಹಕರದ್ದೇ ಕಲರವ. ಯಾಕೆ ಅಂತೀರಾ? ಎಸ್, ಪುತ್ತೂರಿನ ರಾಧಾ ಸಿಲ್ಕ್ಸ್ ಅಂಡ್ ರೆಡಿಮೇಡ್ಸ್ ನಲ್ಲಿ ಬೃಹತ್ ಮಾನ್ಸೂನ್ ಮೇಳ ಮತ್ತೆ ಆರಂಭ ಆಗಿದೆ. ವರ್ಷಂ ಪ್ರತಿಯಂತೆ ಪ್ರತಿದಿನ ವಿವಿಧ ಕಲೆಕ್ಷನ್ಸ್, ಈ ಕಲೆಕ್ಷನ್ಸ್ಗಳ ಮೇಲೆ ಭರ್ಜರಿ ಡಿಸ್ಕೌಂಟ್. ಮಾನ್ಸೂನ್ ಮೇಳದಲ್ಲಿ ರಾಧಾಸ್ನಲ್ಲಿ ಡಿಸ್ಕೌಂಟ್ ಎಷ್ಟರ ಮಟ್ಟಿಗಿದೆ, ಗ್ರಾಹಕರು ಎಷ್ಟೆಲ್ಲ ಜನರು ಆಗಮಿಸ್ತಾ ಇದ್ದಾರೆ ಈ ಕಡೆ, ಬಟ್ಟೆಗಳ ಕ್ವಾಲಿಟಿ ಹೇಗಿದೆ, ಬಟ್ಟೆಗಳು ಹೇಗಿವೆ, ಇವೆಲ್ಲವುಗಳನ್ನು ಕೂಡ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಕೊಂಡು ಬರೋಣ. ನೀವು ನನ್ನನ್ನ ಫಾಲೋ ಮಾಡ್ಕೊಂಡು ಬನ್ನಿ. ರಾಧಾಸ್ನ ಪ್ರತಿಷ್ಠಿತ ಮಾನ್ಸೂನ್ ಮಾರಾಟ ಡಿಸ್ಕೌಂಟ್ ಮೇಳದಲ್ಲಿ ನಾವು ಸೀರೆಗಳ ಸೆಕ್ಷನ್ ಅಲ್ಲಿ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಕಲರ್ಫುಲ್ ಆಗಿರುವಂತಹ ಸೀರೆಗಳು. ಮಹಿಳಾ ಮಣಿಗಳನ್ನ ಕೈಬೀಸಿ ಕರೆಯುವಂತಹ ತಾಕತ್ತಿರೋದು ಸೀರೆಗಳಿಗೆ ಮಾತ್ರ. ಹಾಗಾಗಿ ಇಲ್ಲಿ ಒಂದಷ್ಟು ಕಲರ್ಫುಲ್ ಸ್ಯಾರಿಗಳಿವೆ. ನೀವು ನೋಡ್ತಾ ಇರ್ಬೋದು, ಎಲ್ಲವೂ ಕೂಡ ಸಾವಿರದ ಐನೂರಕ್ಕಿಂತ ಮೇಲ್ಪಟ್ಟು ಬೆಲೆಯ ಸ್ಯಾರಿಗಳು ಈಗ ಡಿಸ್ಕೌಂಟ್ ದರದಲ್ಲಿ ಸಿಗ್ತಾ ಇರುವಂತದ್ದು ಐನೂರು ರೂಪಾಯಿಗೆ, ಆರ್ನೂರ ಐವತ್ತು, ನಾಲ್ನೂರ ಐವತ್ತು ರೂಪಾಯಿಗಳ ರೇಂಜ್ ಅಲ್ಲಿ. ಸೊ ಸಾರಿ ಮೇಲೆ ಭರಪೂರ ಡಿಸ್ಕೌಂಟ್ ಇಲ್ಲಿ ನಡೀತಾ ಇದೆ ಅಂತ ಹೇಳ್ಬೋದು. ನೀವು ಯಾರಾದ್ರೂ ಕೆಲ್ಸಕ್ಕೆ ಹೋಗ್ತೀರಾ, ಟೀಚರ್ಸ್ ಆಗಿದ್ದೀರಾ, ಅಥವಾ ಇನ್ನೇನೋ ಸಾರಿ ಬೇಸ್ಡ್ ಏನಾದ್ರೂ ನಿಮಗೆ ಇಂಪಾರ್ಟೆನ್ಸ್ ಇದ್ರೆ this is the best time ಅಂತ ಹೇಳ್ಬೋದು. ಸಾರಿ ಸೆಕ್ಷನ್ ಅಲ್ಲಿ ನಿಮಗ್ ಬೇಕಾಗಿರುವಂತಹ ಯಾವುದೇ ವೆರೈಟಿಯ ಸ್ಯಾರಿ, ಕಲರ್ಫುಲ್ ಸ್ಯಾರೀಸ್ಗಳು ತುಂಬಾನೇ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ.
ಹಾಯ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೇವೆ.
ನಿಮ್ಮ ಹೆಸರು?
ವೇದಾವತಿ.
ಎಲ್ಲಿಂದ ಬಂದಿರೋದು?
ಪುತ್ತೂರಿಂದ.
ನೀವೇನ್ ಜಾಬ್ ಮಾಡ್ತಾ ಇದ್ದೀರಾ?
ನಾನು ವೈಸ್ ಪ್ರಿನ್ಸಿಪಲ್ ಆಗಿದ್ದೇನೆ ಜೂನಿಯರ್ ಕಾಲೇಜ್.
ಥಾಟ್ ನಾನು ಗೆಸ್ ಮಾಡಿದೆ, ಕರೆಕ್ಟ್ ಆಯ್ತು ಗೆಸ್. ಸೊ ಹೆಂಗಿದೆ ಸ್ಯಾರಿ ಕಲೆಕ್ಷನ್ಸ್?
ಚೆನ್ನಾಗಿದೆ ಕಲೆಕ್ಷನ್ಸ್, ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿ ಯಾವಾಗಲೂ ಬರ್ತಾ ಇರ್ತೇನೆ, ತಕೊಳ್ತಾ ಇದ್ದೇನೆ, ಆಗ್ಬೇಕಷ್ಟೇ.
ಎಷ್ಟ್ ತಗೊಂಡ್ರಿ?
ಸೆಲೆಕ್ಷನ್ ಎಲ್ಲ ಚಂದ ಉಂಟು.
ಚಂದ ಉಂಟು.
ಹಾಂ ಹಾಂ ನಾವಿಷ್ಟೇ ಎರಡು ಮೂರು ಸಾರಿ ಬಂದು.
ಇದು ಎಷ್ಟು ತಗೊಂಡ್ರಿ? ಎಷ್ಟು ತಗೊಂಡ್ರಿ? ಎರಡು ಅಷ್ಟೇ.
ಸರಿ, ಹಾಂ ಹಾಂ ಒಳ್ಳೆದುಂಟು, ಕ್ವಾಲಿಟಿ ಎಲ್ಲ ಒಳ್ಳೆದುಂಟು.
ಒಳ್ಳೆದುಂಟಲ್ಲ?
ಹಾಂ.
ಒಳ್ಳೆದುಂಟು, ಒಳ್ಳೆದುಂಟು.
ಹಾ, ಒಳ್ಳೆದುಂಟು, ಒಳ್ಳೆ ಕಲೆಕ್ಷನ್ ಉಂಟು.
ಪ್ರೈಸ್ ಎಲ್ಲ ತೊಂದರೆ ಇಲ್ಲ.
ಪ್ರೈಸ್ ತೊಂದರೆ ಇಲ್ಲ, ಒಳ್ಳೆದುಂಟು.
ಇದು
ಅಂದ್ರೆ ಯೂಶುವಲ್ ಆಗಿ ನಾನು ಬ- ಇಲ್ಲಿಗೆ ಬರ್ತೇನೆ, ಮತ್ತೆ ಈ ಟೈಮಲ್ಲಿ ಸಹ ಬರ್ತೇನೆ.
ಇಲ್ಲಿಗೆ ಬರುವ
ಹಾಗೆ ಒಳ್ಳೆದುಂಟು, ಕಲೆಕ್ಷನ್ ಎಲ್ಲ ಒಳ್ಳೆದುಂಟು.
ಒಳ್ಳೆದುಂಟು ಕಲೆಕ್ಷನ್.
ಏತು ಸೀರೆಗೆ ತೊಂಡರ?
ಒಂಜಿ ಪತ್ತು ಸಾರಿ ದೆತೊಂಡೆ.
ವಾರೆ ವಾವ್, ಪತ್ತು ಸಾರಿಗೆ ತೊಂಡರ. ಏಪಲ ಸಾರಿಗೆ ತೊನ್ನೆಕ್ಲ ಇನಿಗೆ ತೊನ್ನೆಕ್ಲ ಬಾರಿ ಡಿಫ್ರೆನ್ಸ್ ಉಂಡದೆ. ಇರೆಗ್ ದಾದ ಡಿಫ್ರೆನ್ಸ್?
ಮಸ್ತ್ ಡಿಫರೆನ್ಸ್ ಉಂಡು.
ಹ್ಮ್
ಡೈಲಿ ಯೂಸ್ಗೂ ಮಾತ್ರ ಎಡ್ಡೆಡ್ಡೆ ಸಾರಿಲು ಉಲ್ಲ. ನೂರ ತೊಂಬತ್ತೈದು ಪೂರ ಎಡ್ಡೆ ಸಾರಿಲು ಉಲ್ಲ, ಎಡ್ಡೆಡ್ಡೆ ಸಾರಿಲು.
ಹಾ, ಖುಷಿ ಅಂಡ್
ಖುಷಿ ಆಂಡ್.
ಡ್ರೆಸ್ ಮಸ್ತ್ ಪತ್ತೊಂದರ. ಡ್ರೆಸ್ ಗೆತ್ತೊಂಡರಾ? ದಾದಪುರ ಗೆತ್ತೊಂಡರ್?
ಫ್ರಾಕ್.
ಫ್ರಾಕ್ ಗೆತ್ತೊಂಡರ? ಏತ್ ಶೋಕುಂಡು ಫ್ರಾಕ್?
ಸೂಪರ್ ಉಂಟು.
ಸೂಪರ್ ಉಂಡಾ? ಒಂಜೇ ಫ್ರಾಕ್ ಗೆತ್ತೊಂಡ ಮಸ್ತ್ ಗೆತ್ತೊಂಡರ?
ಮಸ್ತ್ ಗೆತೊಂಡೆ.
ಮಸ್ತ್ ಗೆತ್ತೊಂಡರ. ಲೆಕ್ಕ ಬಂದೊಲ್ಯ ಏತಂದ? ಇಜ್ಜಿ, ಲೆಕ್ಕ ಮಲ್ಪರಗ ಆ ಒಂದಿನಾತ ಫ್ರಾಕ್ ಗೆತ್ತೊಂದೆ ರಾರಿ ಇನಿ ಡಿಸ್ಕೌಂಟ್ ಸೇಲಿಡ್. ಖುಷಿ ಅಂಡ ತೀರೆಗ? ಏರ್ದೆತ್ತು ಕೊರ್ನಿ?
ಪಪ್ಪ.
ಅಪ್ಪದೆತ್ತು ಕೊರ್ನಿನಾ? Okay, thank you so much. ಎಷ್ಟು ಚೆನ್ನಾಗಿದೆ ನೋಡಿ ಈ ಸಾರಿ. ಇದರ ಬೆಲೆ ಕೇವಲ ನಾಲ್ನೂರ ಮೂವತ್ತು ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಕಾಟನ್ ಸ್ಯಾರೀಸ್ಗಳ ಬೆಲೆ ಸಿಕ್ಕಾಪಟ್ಟೆ ಈಗ ಇಳಿಕೆಯಾಗಿದೆ. ಇದು ಮಾನ್ಸೂನ್ ಸೇಲ್ ನಲ್ಲಿ ಸಿಗೋಕೆ ಮಾತ್ರ ಸಾಧ್ಯ ಆಗುವಂಥದ್ದು. ನಿಮಗೆ ಬೇಕಾಗಿರೋ ಕಾಟನ್ ಸ್ಯಾರೀಸ್ ಕೇವಲ ನಾಲ್ನೂರ ಮೂವತ್ತು, ಅದಕ್ಕಿಂತ ಕಮ್ಮಿ ರೇಟ್ ನಲ್ಲಿ ಕೂಡ ಈಗ ರಾಧಾಸ್ನಲ್ಲಿ ಸಿಗ್ತಾ ಇದೆ.
ನಾವು ಇವತ್ತು ಬಂದದ್ದು. ಚಂದ ಚಂದ ಎಲ್ಲ ತೆಗೆದು ಕೊಡ್ತಾರೆ ಎಲ್ಲ.
ಹೇಗೆ ಉಂಟು ಕಲೆಕ್ಷನ್?
ಕಲೆಕ್ಷನ್ ಎಲ್ಲ ತುಂಬಾ ಚೆನ್ನಾಗಿ ಉಂಟು. ಚೆಂದ ರೇಟು ಕೂಡ ಕಡಿಮೆಯವರಿಗೆ ಕಡಿಮೆ ಉಂಟು, ಎಲ್ಲ ತೆಗೋಬಹುದು.
ನಾನು ಮಂಗಳೂರಿಂದ ಬಂದಿದ್ದು. ನೋಡಿ, ಇಷ್ಟು ತಗೊಂಡಿದ್ದೇವೆ. ಅದರಲ್ಲಿ ಈಗ ಸೆಲೆಕ್ಟ್ ಮಾಡ್ತಿದ್ದೇವೆ, ಎಲ್ಲ ಸ್ವಲ್ಪ ಸ್ವಲ್ಪ ನೋಡ್ತಿದ್ದೇವೆ ಯಾವುದೆಲ್ಲ ಹೇಗುಂಟು ಅಂತ. ಇಲ್ಲಿಗೆ ಸೆಕೆಂಡ್ ಟೈಮ್ ಬಂದದ್ದು, ಅಂದ್ರೆ ರಿಡಕ್ಷನ್ ನಾನು ಫಸ್ಟ್ ಟೈಮ್ ಬಂದದ್ದು ಇವಾಗ. ಇನ್- ತುಂಬಾ ಕ್ರೌಡ್ ಇತ್ತು ಆಗ, ಈಗ ಸ್ವಲ್ಪ ಕಡಿಮೆ ಆಗಿದೆ, ಆಗ ತುಂಬಾ ಕ್ರೌಡ್ ಇತ್ತು.
ಸೊ ಎರೆಗ್ ಪರ್ಚೇಸ್ ಮಲ್ತಂದ್ರಲ್ಲ ಶರ್ಟ್ ಪುರ ಅಣ್ಣಗ ಫೈನ್ ಏತ್ ಲೈಕ್ ಉಂಡು ಡ್ರೆಸ್ಸಸ್?
ಮಸ್ತ್ ಲೈಕ್ ಉಂಟು.
ಮಸ್ತ್ ಶಾಪಿಂಗ್ ಮಲ್ತಾರ ಮಲ್ಬೋಡಾತೇನಾ?
ಮಲ್ತೆ, ಅವಳು ಚೂಡಿ ಪೂರ ತೂದು ಬರ್ತೀನಿ.
ಓಕೆ, ಎಡ್ಡೆ ಉಂಡಾ? ರೇಟ್ ಎಂಚುಂಡು?
ರೇಟ್ ಕಮ್ಮಿ ಉಂಟು.
ಎಡ್ಡೆ ಉಂಡಾ?
ಸೋಕುಂಡು.
ಈರ್ದಾದಗೆ ತೊಂಡರ್?
ಎಂಕ್ಲ ಸೀರೆ ರೆಡ್ ರೆಡ್.
ತೊಂಡರಾ? ರೇಟ್ ಎಂಚುಂಡು?
ರೇಟ್ ಎಡ್ಡೆ ಉಂಟು, ತೊಂದರೆ ಇಜ್ಜಿ, ಕಮ್ಮಿ ರೇಟ್.
ಕಮ್ಮಿ ರೇಟ್. ಓಕೆ, ಇತ್ತೆ ಶರ್ಟ್ ಪೂರ?
ಶರ್ಟ್ ಪೂರ ಎಡ್ಡೆ ಉಂಟು.
ಇವರು ಏನೋ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾರೆ, ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಪರ್ಚೇಸ್ ಮಾಡೋ ಅಂತ ಗುಂಗಲ್ ಇದ್ದಾರೆ ಆಲ್ರೆಡಿ ಶಾಪಿಂಗ್.
ಎರಡು ಮೂರು ಆಯ್ತು, ಇನ್ನು ತಗೊಳ್ತಿದ್ದೇವೆ, ನೋಡುವ ಅಂತ ಹೇಳಿ.
ಹೇಗಿದೆ ರೇಟ್ಸ್ ಎಲ್ಲ?
ತೊಂದರೆ ಇಲ್ಲ, ಮೀಡಿಯಂ ನಮ್ಮ ಚೀಪ್ ರೇಟ್ ಇದೆ ಈಗ.
ನೀವು ಪುತ್ತೂರ್ನವರು?
ಪುತ್ತೂರು ಉಪ್ಪಿನಂಗಡಿ.
ಉಪ್ಪಿನಂಗಡಿ. ಉಪ್ಪಿನಂಗಡಿಯಿಂದ ಶಾಪಿಂಗ್ಗೋಸ್ಕರ ಪುತ್ತೂರಿಗೆ ಬಂದ್ರಾ?
ಹೌದು.
ಓಕೆ, ಹೇಗಿದೆ ಕಲೆಕ್ಷನ್ಸ್?
ಒಳ್ಳೇದಿದೆ.
ದಿನನಿತ್ಯ ಸ್ಪೆಷಲ್ ರೇಟ್ ಎಲ್ಲ ಹೆಂಗಿದೆ?
ಒಳ್ಳೇದುಂಟು. ರೇಟ್ ಕೂಡ ಒಳ್ಳೇದುಂಟು.
ತುಂಬಾ ತಗೊಂಡಿದ್ದೀರಾ, ಸೊ ಹಾಗಾದ್ರೆ ಭರ್ಜರಿ ಶಾಪಿಂಗ್ ಇನ್ನೂ ಆಗ್ತಾ ಇದೆಯಾ?
ಉಂಟು ಇನ್ನು ಕೂಡ.
Okay, very nice, all the best. ಚೆನ್ನಾಗಿ ಪರ್ಚೇಸ್ ಮಾಡಿ.
ಸರಿ.
ಆ, ಒಳ್ಳೆ ಸೆಲೆಕ್ಷನ್. ರೇಟ್ ಎಲ್ಲ ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಸಾರಿ ಸಿಗ್ತದೆ, ಖುಷಿಯಾಗಿದೆ ತುಂಬಾ.
ಹೇಗಿದೆ ಡ್ರೆಸ್ಗಳೆಲ್ಲ? ಚೆನ್ನಾಗಿದ್ಯಾ? ನೀವೆಲ್ಲಿಂದ ಬಂದಿರೋದು?
ಸಾಲ್ಮಾರ.
ಓ, ಸಾಲು ಮರದಿಂದ. ತಗೊಂಡ್ರ ಡ್ರೆಸ್ ಎಲ್ಲ?
ಕೆಳಗೆ ಇದ್ದೆ.
ಹೌದಾ? ಓಕೆ ಅಮ್ಮ, thank you. Shopping ಮಾಡಿ. ಶಾಪಿಂಗ್ ಹೇಗ್ ನಡೀತಾ ಇದೆ?
ಹಾ, ಬರೀ ಜೋರ ನಡ್ತಿದೆ. ಮೊನ್ನೆಯಿಂದ ಹೇಳ್ತಿದ್ದಾರೆ, ಎಲ್ಲ ಹೋಗ್ತಿದ್ದಾರೆ, ಹೋಗ್ಬೇಕು. ಹಾಗಾಗಿ ಇವತ್ತು ಬಿಡುವು ಮಾಡ್ಕೊಂಡು ಬಂದೆ, ಸಂಡೆ ಅಲ್ಲ, ನೋಡುವ ಏನಾಯ್ತು. ನಿನ್ನೆ ಬರ್ಲಿಕ್ಕೆ ಆಗ್ಲಿಲ್ಲ, ನೋಡುವ ಏನು. ಅವ್ರಿಗೆ ಕೂಡ ಖುಷಿ ಆದ್ರೆ ನಮ್ಗೆ ಕೂಡ ಖುಷಿ ಅಲ್ಲ.
ಎಸ್, ಎಕ್ಸಾಕ್ಟ್ಲಿ. ಸೊ ನೀವೇನಾದ್ರೂ ಪರ್ಚೇಸ್ ಮಾಡಿದ್ರಾ ಪಾಪುಗೆ?
ನೋಡ್ ನೋಡ್ತಾ ಇದ್ದಾರೆ ಅವರು.
ಓಕೆ.
ಸಾಮಾನ್ಯವಾಗಿ ಬಿಡಲ್ಲ, ಇವಾಗ ರಾಶಿ ಹಾಕಿದಾರಲ್ಲ, ಗೊತ್ತಾಗ್ಬೋದು.
Okay, thank you so much.
ಇತ್ತೀಚಿನ ಕಾಲಘಟ್ಟದಲ್ಲಿ ಆಗಿರೋ ಬದಲಾವಣೆ ಏನಪ್ಪಾ ಅಂದ್ರೆ, ಈ ಗರ್ಲ್ಸ್ ಸೀರೆನಾದ್ರೂ ಕಡಿಮೆಗೆ ಪರ್ಚೇಸ್ ಮಾಡ್ಬೋದಪ್ಪ, ಆದ್ರೆ ಬಾಯ್ಸ್ಗೆ ಜೀನ್ಸ್ ಪರ್ಚೇಸ್ ಮಾಡೋದೇ ದೊಡ್ಡ ಚಾಲೆಂಜ್ ಕಣ್ರಿ. ಆದ್ರೆ ಆ ಚಾಲೆಂಜ್ ಅನ್ನ ಬೀಟ್ ಮಾಡ್ತಾ ಇದೆ ಈ ರಾಧಾಸ್. ಸಾವಿರಕ್ಕೂ ಮೇಲ್ಪಟ್ಟ ವ್ಯಾಲ್ಯೂ ಇರುವಂತಹ ಜೀನ್ಸ್ ಈ ಡಿಸ್ಕೌಂಟ್ ಆಫರ್ ಟೈಮ್ ಅಲ್ಲಿ ಐನೂರು ರೂಪಾಯಿಗೆ ಸಿಗ್ತಾ ಇದೆ. So this is the best time to purchase jeans ಅಂತ ಹೇಳ್ಬೋದು. ಅದರಲ್ಲೂ ಕೂಡ ವೆರೈಟಿ ಜೀನ್ಸ್, ಫಾರ್ಮಲ್ಸ್ಗೆ ಸುಟೇಬಲ್ ಆಗುವಂತಹ ಪ್ಯಾಂಟ್ಸ್ ಆಗಿರ್ಬೋದು, ಫಾರ್ಮಲ್ ಪ್ಯಾಂಟ್ಸ್ ಆಗಿರ್ಬೋದು, ಅಥವಾ ಇನ್ನೇನೋ ಸ್ಟೈಲಿಶ್ ಲುಕ್ ಬೇಕು ಅಂತ ಆದ್ರೆ ಇನ್ನೇನೋ ನೀವು ಜೀನ್ಸ್ ಹಾಕಬೇಕು, ಸ್ಟೈಲಿಶ್ ಆಗಿರುವಂತಹ ಜೀನ್ಸೇ ಇಲ್ಲಿ ಸಿಗ್ತಾ ಇದೆ. ಪ್ರತಿ ಜೀನ್ಸ್ ಕೂಡ ಅಫೋರ್ಡೇಬಲ್ ಪ್ರೈಸ್ ಅಲ್ಲಿ ಲಭ್ಯ ಆಗ್ತಾ ಇದೆ.
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿ.
ರೇಟ್ ಎಲ್ಲ ಹೆಂಗಿದೆ?
ಕಮ್ಮಿಯಲ್ಲಿದೆ, ನಮಗೆ ಬೇಕಾಗೆ ಕಮ್ಮಿಯಲ್ಲೇ ಇದೆ ರೇಟೆಲ್ಲ.
ಮಗಳ?
ಹಾಂ, ಅದು ನನ್ನ ಮಗಳು.
ಓಕೆ, ಪರ್ಚೇಸ್ ಮಾಡಿ ಹಾಗಾದ್ರೆ. ಎಸ್,
ಸೇಲ್ ಪೂರ ಶೋಕುಂಡು, ಮಸ್ತ್ ವೆರೈಟಿ ಡ್ರೆಸ್ಸಸ್ ಪೂರ ಬತ್ತುದುಂಡು. ಟಾಪ್ಸ್, ಗೌನ್ಸ್ ಪೂರ ಶೋಕುಂಡು, ಸಾರೀಸ್ ಪೂರ. ಯಾನ್ ಎನ್ನ ಅಮ್ಮ ಬೊಕ ಎನ್ನ ಆಂಟಿ ಬತ್ ಬತ್ತನ.
ತುಂಬಾ ಚಂದ ಉಂಟು. ಇಲ್ಲಿದು ಬಟ್ಟೆ ಸಹ ಹಾಗೆ ತುಂಬಾ ಚಂದ ಇದೆ, ತುಂಬಾ ಕಮ್ಮಿ ಇದೆ. ಬರ್ತೇವೆ ಬರ್ತೇವೆ ನಾವು. ಡಿಸ್ಕೌಂಟ್ ಆಫರ್ ಐಟಮ್ ಇದ್ದಾವ ಬರ್ತೇವೆ, ಇಲ್ಲದಾಗ ಸಹ ಬರ್ತೇವೆ. ಮದ್ವೆಗೆ ತೆಗಿಲಿಕ್ಕೆಲ್ಲ ಬರ್ತೇವೆ. ರಾಧಸ್ ಅಂದ್ರೆ ನಮಗೆ ಬಟ್ಟೆಯಲ್ಲಿ ಖುಷಿಯಾದ ಶಾಪ್ ಅಂದ್ರೆ ರಾಧಸ್.
ವೆಸ್ಟರ್ನ್ ಆಗಿರ್ಲಿ, ಟ್ರೆಡಿಷನಲ್ ಆಗಿರ್ಲಿ, ಈ ಎಲ್ಲಾ ದಿರಿಸುಗಳು ಸಿಗುವಂತದ್ದು ಪುತ್ತೂರಿನ ಪ್ರತಿಷ್ಠಿತ ರಾಧಾಸ್ ಮಳಿಗೆಯಲ್ಲಿ. ಇಲ್ಲೂ ಅಷ್ಟೇ, ನಾವೀಗ western dresses and churidar sets dresses ಇರುವಂತ ಒಂದು ಸೆಕ್ಷನ್ ಅಲ್ಲಿ ಇರೋವಂಥದ್ದು ನಾನು ನೋಡ್ತಾ ಇದ್ದೇನೆ. ಸಾಕಷ್ಟು ಈ ನೈಟ್ ವೇರ್ಸ್ ಗಳಾಗಿರ್ಬೋದು, ಜೀನ್ ಶರ್ಟ್ ಗಳಾಗಿರ್ಬೋದು, ಅಥವಾ ಫಾರ್ಮಲ್ಸ್ ಗಳಾಗಿರ್ಬೋದು, ಚೂಡಿ ವೇರ್ಸ್ ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಅಲ್ಲಿ ಲಭ್ಯ ಆಗ್ತಾ ಇದೆ. ಸಾಕಷ್ಟು ಸ್ತ್ರೀಗಳು ಈ ಕಡೆ ಬರ್ತಾ ಇದ್ದಾರೆ, ಯಾಕೆಂದ್ರೆ ಅವರ ಮೋಸ್ಟ್ ಫೇವರೇಟ್ ಸೆಕ್ಷನ್ ಅಂತ ಹೇಳ್ಬೋದು ಇದು. ಚೂಡಿದಾರ್ ಕುರ್ತಾ ಸೆಟ್ಸ್ ಗಳಿರೋ ಅಂಥದ್ದು ಕಡಿಮೆಗೆ ಸಿಗ್ತಾ ಇದೆ ಅಂದ್ರೆ ಎಲ್ಲರೂ ಕೂಡ ಬಾಚಿ ಬಾಚಿ ತೆಗೋತಾರೆ. ಅಷ್ಟು ಕ್ಯೂಟ್ ಆಗಿರುವಂತಹ ಡ್ರೆಸ್ಸಸ್ ಗಳನ್ನ ನಾವು ಈ ಒಂದು ಸೆಕ್ಷನ್ ಅಲ್ಲಿ ನೋಡ್ತಾ ಇದ್ದೇವೆ. ತುಂಬಾ ಮುದ್ದಾಗಿರೋ ಮಕ್ಕಳ ಉಡುಪುಗಳ ಸೆಕ್ಷನ್ ನೋಡ್ತಾ ಇದ್ದೀರಲ್ವಾ, ಎಷ್ಟು ಕಲರ್ಫುಲ್ ಆಗಿರುವಂತಹ ಮಕ್ಕಳ ಕ್ಯೂಟ್ ಕ್ಯೂಟ್ ಡ್ರೆಸ್ಸಸ್ ಇಲ್ಲಿದೆ ಅಂತ. ಈ ಕ್ಯೂಟ್ ಡ್ರೆಸ್ಸಸ್ ಈಗ ಅಷ್ಟೇ ಕ್ಯೂಟ್ ಪ್ರೈಸಿಗೆ ಸಿಗ್ತಾ ಇದೆ. ಸೊ ಕಾಸ್ಟ್ಲಿ ಆಗಿರುವಂಥದ್ದು ಮಕ್ಕಳ ಡ್ರೆಸ್ ಅಂತೀವಿ, ಬಟ್ ಈಗ ಡಿಸ್ಕೌಂಟ್ ಸೇಲಲ್ಲಿ ಮಾತ್ರ ಬರೀ ಕಡಿಮೆ ಬೆಲೆಗೆ ಸಿಗ್ತಾ ಇರುವಂಥದ್ದು. ಫೈನ್ ಟೈಮಲ್ಲಿ ನೀವಿದ್ದೀರಾ ನಿಮ್ಮ ಪರ್ಚೇಸ್ ಅನ್ನ ಮಾಡ್ಕೊಳ್ಳಿಕ್ಕೆ. ಸೊ ಬೇಗ ಬೇಗ ರಾಧಾಸ್ ಕಡೆಗೆ ಬನ್ನಿ. ಕೆಲವೇ ಕೆಲ ದಿನಗಳು ಬಾಕಿ ಇರುವಂತಹ ಈ ಡಿಸ್ಕೌಂಟ್ ಸೇಲ್ ನಲ್ಲಿ ಡಿಸ್ಕೌಂಟ್ ಅನ್ನ ನಿಮ್ಮದಾಗಿಸ್ಕೊಳ್ಳಿ. ಪುತ್ತೂರಿನ ಮಾತ್ರ ಅಲ್ಲ, ರಾಜ್ಯಾದ್ಯಂತ ಸಾಕಷ್ಟು ಹೆಸರುವಾಸಿ ಗಳಿಸಿರುವಂತಹ ಗುರುಪ್ರಿಯ ಕಾಮತ್ ಅವರು ನಮ್ ಜೊತೆಗಿದ್ದಾರೆ. ಹಾಯ್ ಅಕ್ಕ, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೇನೆ.
ಶಾಪಿಂಗ್ ಭರ್ಜರಿ?
ಎಸ್, ಭರ್ಜರಿಯಾಗಿ ಆಗ್ತಾ ಉಂಟು.
ಹಾ, ಹೇಗ್ ನಡೀತಾ ಇದೆ ನಿಮ್ ಶಾಪಿಂಗ್? ಹೇಗ್ ಅನಿಸ್ತಾ ಇದೆ ಡ್ರೆಸ್ಸಸ್ಗಳು?
ಆ, ತುಂಬಾನೇ ಚೆನ್ನಾಗಿದೆ. ಆ, ಅದೇ ಇವತ್ತು ಫಸ್ಟ್ ಡೇ ಅಂತೇಳಿ ಬೇಗ ಬಂದಿದ್ದೇವೆ. ಆ, ಹಾಗೆ ತುಂಬಾ ಶಾಪಿಂಗ್ ಆಗ್ತಾ ಉಂಟು. ಎಲ್ಲ ರೇಟ್ಸ್ ಎಲ್ಲ ಓಕೆ, ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಒಳ್ಳೆದುಂಟು.
ನೀವೇನ್ ಪರ್ಚೇಸ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಟಾಪ್ಸ್, ಸೀರೆ, ಶರ್ಟ್ಸ್?
ಆ, ಸೀರೆ ತಗೊಳ್ಳಿಕ್ಕೆ ಅಂತೇಳಿ ಬಂದದ್ದು. ಈಗ ಫಸ್ಟ್ ಫ್ಲೋರಿಗೆ ಬರ್ಬೇಕಾದ್ರೆ ನೈಟಿ ನೋಡಿ ತುಂಬಾ ಖುಷಿ ಆಯ್ತು. ನೈಟಿ ತಗೊಂಡ್ವಿ, ಟಾಪ್ಸ್ ತಗೊಂಡ್ವಿ. ಇನ್ನು ನೆಕ್ಸ್ಟ್ ಸೆಕೆಂಡ್ ಫ್ಲೋರ್, ಥರ್ಡ್ ಫ್ಲೋರಿಗೆಲ್ಲ ಹೋಗ್ಲಿಕ್ಕೆ ಉಂಟು. ಸೀರೆ ಮೇನ್ ಆಗಿ ಸೀರೆ ತಗೊಳ್ಬೇಕು.
ಸಮಯದ ಅಭಾವ, ಇಲ್ಲಾಂದ್ರೆ ನಾವು ಫುಲ್ ಡೇ ಇಲ್ಲೇ ಕಳೆದ್ ಬಿಡ್ತೀವಿ ಅಲ್ವಾ?
ಹೌದೌದೌದು, ಅಷ್ಟು ಉಂಟು, ಅಷ್ಟು ಐಟಮ್ಸ್ ಉಂಟು.
ಅಷ್ಟಿದೆ. So yes, thank you, thank you ಎಲ್ರಿಗೂ. ನಮ್ ಜೊತೆ ಪ್ರಥಮ್ ಕಾಮತ್ ಅವರು ಇದ್ದಾರೆ. ಬಹುಶಃ ಇಲ್ಲಿನ ಒಂದು ಸಂಪೂರ್ಣ ಕೆಲಸವನ್ನ ನಿಭಾಯಿಸ್ತಾ ಇರೋಂಥವ್ರು ಪ್ರಥಮ್ ಕಾಮತ್ ಅವರು. ನಾವು ನೋಡ್ತಾ ಇದ್ವಿ, ಅಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ರು. ಹಾಗೆ ನಾವು ಸ್ವಲ್ಪ ಹೇಳ್ಕೊಂಡು ಮಾತಾಡೋಣ ಅಂತ ಈಚೆ ಕರ್ಕೊಂಡ್ ಬಂದ್ವಿ. ಸೊ ಪ್ರಥಮ್ ಅವರೇ, ಹೇಗ್ ನಡೀತಾ ಇದೆ ಕೆಲಸಗಳೆಲ್ಲ ಈಗ?
ನಮ್ಮದು ಪುತ್ತೂರಿನಲ್ಲಿ ಪುತ್ತೂರಲ್ಲಿ ಡಿಸ್ಕೌಂಟ್ ಅಂತ ಹೇಳಿದ್ರೆ ಎಲ್ಲರೂ ರಾಧಾಸಿಗೆ ಬರುದು. ರಾಧಾಸಿದು ಡಿಸ್ಕೌಂಟ್ ಎಲ್ಲ ಕಡೆ ಫೇಮಸ್. ಸೊ ಇವತ್ತೊಂದು ಬೆಳಿಗ್ಗೆ ರಶ್ ನೋಡುವಾಗ ಎಲ್ಲ ಔಟ್ ಆಫ್ ಕಂಟ್ರೋಲ್ ಹೋಯ್ತು. ಯಾಕಂದ್ರೆ ಲಾಸ್ಟ್ ಇಯರ್ಗಿಂತ ಟ್ರಿಪಲ್ ಕಸ್ಟಮರ್ಸ್ ಬಂದ್ರು. ಮತ್ತೆ ನಮ್ಗೆ ಕಸ್ಟಮರ್ನ ಟ್ರಸ್ಟ್ ಎಲ್ಲ ಇಂಪಾರ್ಟೆಂಟ್, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್, ಕಸ್ಟ ಕಸ್ಟಮರ್ಗೆ ಹೇಗೆ ಕ್ವಾಲಿಟಿ ಇಷ್ಟ ಆಯ್ತು ಅದೆಲ್ಲ ಇಂಪಾರ್ಟೆಂಟ್. ಸೊ ಹಾಗೆ ಅಂದ್ರೆ ಈಗ ನಮ್ಮ ಅಪ್ಪಂದಿರಾಗಿರುವರು ಗಣೇಶ್ ಕಾಮತ್ ಹಾಗೂ ಪ್ರಕಾಶ್ ಕಾಮತ್ ಅವರು ಎಂತ ಮಾಡುದಂದ್ರೆ ಇಂಡಸ್ಟ್ರಿಗೆಲ್ಲ ಹೋಗಿ, ಪರ್ಸನಲ್ ಇಂಡಸ್ಟ್ರಿಗೆ ಹೋಗಿ ಅವರು ಕಣ್ಣಾರೆ ಕ್ವಾಲಿಟಿ ಡಿಸೈನ್ಸ್ ಎಲ್ಲ ಚೆಕ್ ಮಾಡಿ ಮತ್ತೆ ಪರ್ಚೇಸ್ ಮಾಡುದು. ಯೂಶುವಲಿ ಎಂತ ಆಗುದಂದ್ರೆ ಸರೌಂಡಿಂಗ್ಸ್ ಬೇರೆ ಕಡೆ ಎಲ್ಲ ವಾಟ್ಸಪ್ ಆನ್ಲೈನ್ ಅಲ್ಲಿ ತರಿಸುದು. ಬಟ್ ನಾವು ಹಾಗೆಲ್ಲ, ನಾವು ಪರ್ಸನಲಿ ಹೋಗಿ ತರಿಸಿ, ಯಾಕಂದ್ರೆ ನಮಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್. ಸೊ ಹಾಗೆ
ಹಾಗಾಗಿ ಸೊ ಈಗ ಡಿಸ್ಕೌಂಟ್ ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಈ ಡಿಸ್ಕೌಂಟ್ ಅನ್ನ ತಾವು ಇಲ್ಲಿ ಒಂದು ನಿರೂಪಿಸ್ತಾ ಹೋಗ್ತಾ ಇದ್ದೀರಾ? ಯಾಕಂದ್ರೆ ಡಿಸ್ಕೌಂಟ್ ಅಂದಾಕ್ಷಣ ಕ್ವಾಲಿಟಿಗೂ ಕೂಡ ಸಿಕ್ಕಾಪಟ್ಟೆ ಮಹತ್ವವನ್ನ ಕೊಡ್ತಾರೆ. ಬಟ್ ಎಲ್ಲ ಒಂದ್ ಕಡೆ ಮಾತುಗಳು ಕೂಡ ಬರುತ್ತೆ, ಡಿಸ್ಕೌಂಟ್ ಅತ್ತ ಅನ್ಸತ್ತೆ ಎಂಚ ಒಪ್ಪುವಾದ ಅನ್ನ ಅಂತ. ಆ ತರ ಪ್ರಶ್ನೆ ಬಂದಾಗ ನೀವೇನ್ ಹೇಳ್ತೀರಾ?
ಹಾಗೆ ಬಂದು ನಮ್ಮ ನೋಡಿ, ಫಸ್ಟಿಗೆ ನಮಗೆ quality important, at the same time economy is also important. So ನಾವು ಎಕನಾಮಿ ಪ್ರೈಸ್ ನಾವು ಸೆಟ್ ಅಂದ್ರೆ ಹೇಗಂದ್ರೆ ಅದೇ ನಾವು ಈಗ ಹೇಳಿದಾಗೆ ಅವರು ಇಂಡಸ್ಟ್ರಿಗೆ ಹೋಗ್ತಾರೆ. ಸೊ ಆ ವಿಸಿಟ್ ಮಾಡಿ ಅಲ್ಲೇ ಪರ್ಸನಲಿ ನೋಡಿ ಡಿಸ್ಕೌಂಟಿಗೋಸ್ಕರ ಅಂತೇಳಿ ಪರ್ಚೇಸ್ ಮಾಡಿ ಇದ್ದ ಸ್ಟಾಕಿಗೆ ನಾವು ಡಿಸ್ಕೌಂಟ್ ಹಾಕುದಿಲ್ಲ.
ಹೋಗಿ ವಿಸಿಟ್
ಪರ್ಸನಲಿ ತಂದು ಈಗ ಇಡೀ ಇಡೀ ನಾಲ್ಕು ಫ್ಲೋರ್ ಅನ್ನು ರೀಸ್ಟಾಕ್ ಮಾಡಿ ಡಿಸ್ಕೌಂಟ್ ಇದು ಮಾತ್ರ ಬಟ್ಟೆಗಳನ್ನು ಇಟ್ಟು ಅದಕ್ಕೆ ಡಿಸ್ಕೌಂಟ್ ಕೊಟ್ಟು ಹಾಗೆ ಅದು ಕ್ವಾಲಿಟಿ ಹಾಗೆ ಇರ್ತದೆ. ಕ್ವಾಲಿಟಿಯಲ್ಲಿ ಏನು ಆಚೀಚೆ ಇಲ್ಲ, ಕ್ವಾಲಿಟಿ ನಂಬರ್ ಒನ್.
ನಾನು ಕಂಡ್ಕೊಂಡೆ ತಾವು ಸಿಕ್ಕಾಪಟ್ಟೆ ಬ್ಯುಸಿ ಆಗಿರುವಂತದ್ದು. ಬಹುಶಃ ಇಷ್ಟು ಜನ ಎಂಪ್ಲಾಯೀಸ್ ಇದ್ದಾರೆ ಸರ್, ಎಷ್ಟು ಮ್ಯಾಕ್ಸಿಮಮ್ ಎಂಪ್ಲಾಯೀಸ್ ಇರ್ಬೋದು ಇಲ್ಲಿ?
ಒಂದು ಒನ್ ಫಿಫ್ಟಿ ಹತ್ರ ಇದ್ದಾರೆ ಒಟ್ಟು, ಹೌದು, ಸೆಕ್ಯೂರಿಟಿ ಎಲ್ಲರೂ ಸೇರಿ.
ಓಕೆ, ಹಾ,
ಅವರೊಂದು ಇಷ್ಟೊಂದು ಒಂದು ವಾರ ಒಂದು ಒಳ್ಳೆ ಡೆಡಿಕೇಶನ್ ಕೊಟ್ಟು ನಿಂತು ಎಲ್ಲ ರೇಟ್ ಹಾಕಿ, ಐನೂರು ಪಾರ್ಸೆಲ್ಗೆಲ್ಲ ರೇಟ್ ಹಾಕಿ ಒಳ್ಳೆ ಅವರದ್ದೊಂದು ಡೆಡಿಕೇಶನ್ ಕೊಟ್ಟಿದ್ದಾರೆ. ಅದಕ್ಕೆ ಸಹ ಒಂದು ಹ್ಯಾಟ್ಸ್ ಆಫ್ ಅವರಿಗೆ.
ಎಸ್, ಆಬ್ವಿಯಸ್ಲಿ ನಾನು ಕೂಡ ನೋಡ್ತಾ ಇದ್ದೇನೆ, ಸಿಕ್ಕಾಪಟ್ಟೆ ಕೆಲಸ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ.
ಹೌದು ಹೌದು
ಅದರ ಜೊತೆಗೆ ಇನ್ನೂ ನಮಗೆ ತುಂಬಾ ಇಷ್ಟ ಆಗಿದೆ ಅಂದ್ರೆ ನೀವು ಅಲ್ಲಿ ನಿಂತ್ಕೊಂಡು ಅವರಂತೆ ಅಲ್ಲಿ ಸಿಂಪಲ್ ಆಗಿ ಕೆಲಸವನ್ನ ನಿಭಾಯಿಸ್ತಾ ಇದ್ರಿ.
ಹೌದು ಹೌದು.
ತುಂಬಾ ಖುಷಿ ಆಯ್ತು ನಮಗೂ ಕೂಡ. Thank you sir, all the very best.
yes, thank you, ಧನ್ಯವಾದಗಳು.
Yes, ಯಾವುದೇ ಒಂದು ಮಳಿಗೆ ಅಥವಾ ಯಾವುದೇ ಒಂದು ಕೆಲಸ ಅಂತ ಆಗ್ಬೇಕಾದ್ರೆ ಅಲ್ಲಿ ಒಂದಷ್ಟು ಜನರ ಸಹಾಯ ಖಂಡಿತ ಬೇಕಾಗುತ್ತೆ. ರಾಧಾಸ್ನಲ್ಲಿ ಕೂಡ ಅಷ್ಟೇ, ಸರ್ ಮಾತಾಡ್ತಾ ಹೇಳಿದ್ರು ನೂರ ಐವತ್ತಕ್ಕೂ ಮಿಕ್ಕಿ ಎಂಪ್ಲಾಯೀಸ್ ಇಲ್ಲಿ ಇದ್ದಾರೆ ಅಂತ. ಪ್ರತಿಯೊಬ್ರು ಕೂಡ ಅವರ ಒಂದು ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಡ್ತಾ ಇರುವಂತದ್ದು. ಡಿಸ್ಕೌಂಟ್ ಬಂತು ಅಂದ್ರೆ ಜನರನ್ನ ನಿಭಾಯಿಸೋದು ಕೂಡ ಕಷ್ಟ ಆಗುತ್ತೆ. ಆ ಕಂಟ್ರೋಲಿಂಗ್ ಪವರ್ ಇಂದ ಹಿಡಿದ್ಬಿಟ್ಟು ಕಡೆ ತನಕ ಕೂಡ ಪ್ರತಿ ವಿಷಯದಲ್ಲಿ ನಮಗೆ ಸರಿಯಾಗೋ ತರ, ಸರಿ ಹೊಂದೋ ತರ ಹೊಂದಾಣಿಕೆಯ ಜೊತೆಗೆ ಕೆಲಸವನ್ನ ನಿಭಾಯಿಸುವಂತವ್ರು ಇವರೆಲ್ಲರೂ ಕೂಡ ಆಗಿರ್ತಾರೆ. ಹಂಗಾಗಿ ಸೊ ನಿಕ್ಲೆಗೆ ಎಂಚ ಆಪುಂಡು ಈ ಒಂಜಿ ಸರ್ವಿಸ್ ಮಲ್ಪುನ ಬೇಲೆ?
ಖುಷಿ ಆಪುಂಡು ಎಂಕ್ಲೆ, ಖುಷಿ ಆಪುಂಡು.
ಎಸ್,
ಎಂಕ್ಲೆ ಕೆಲಸ ಇತ್ತು ನಾವೇ ನಮ್ಮ ಸೇಲ್ಸ್ ಪಂಡ ಅಂಚನೆ ಆತ, ಕಸ್ಟಮರ್ ಒಂಜಿ ಖುಷಿ ಆವಡು ನಮ್ಮ ಮಾಡೋದು ಅಂಚ.
ಹಾ, ಎಸ್, ಹ್ಮ್, ಓಕೆ. ಇರೆಗೆ ಎಂಚ ಆಪುಂಡು?
ಖುಷಿ ಆಪುಂಡು. ದಾಯೆ ಪಂಡ ಜಾತ್ರೆದ ಲೆಕ್ಕ ಆತುಂಡು.
ಖುಷಿ ಆಪುಂಡು. ಹಾ
ಇತ್ತೆಡ ಅವರ ಡಲ್ ಆದಿತ್ತುಂಡು, ಪಂಡ ಸೀಸನ್ ಅವ್ರು ಮುಗಿದಿತ್ತುಂಡು.
ಹಾ,
ವರ್ಷ ಇಂಚನೆ ಅಂಡ ಈ ಸತಿ ಬಾರಿ ಹೆವಿ ಆತುಂಡು, ಮೂಜಿ ಪಟ್ಟು ಜಾಸ್ತಿ ಆತುಂಡು ಕಸ್ಟಮರ್.
ಹೆವಿ.
ವೆರಿ ನೈಸ್.
ಎರಡ್ ಸಾವಿರದ ಹದಿನೆಂಟು ಎಂಚ ಇತ್ತು ಅಂಚೆ.
ಎಡ್ಡೆ ಈ ಡಿಸ್ಕೌಂಟ್ ಅದೇ ಕಾತೊಂದಿತ್ತೇರು ಪನೊಲಿ.
ಎಸ್, ಓಕೆ. ಇರ್ಲ ನಿಗ್ಲು ಪೂರ ವರ್ಕ್ ಮಸ್ತ್ ಎಂಜಾಯ್ ಮಾಡ್ತಂದಿಲ್ಲರು. ಸೊ ಇರೆಗ್ಲ ಅಗ್ಗಲ್ ಪನ್ನ ಫೀಲಾ?
ಎಸ್, ಅಂಚನೆ ಎಂಕ್ ಇಂದು ರಾಧಾಸ್ ರಾಧಾಸಡ್ ಇಂಚನೆ ಏಪ ಡಿಸ್ಕೌಂಟ್ ಟೈಮ್ ಇಂಚನೆ ರಶ್ ಇಪ್ಪುಂಡು. ಕರ್ನ ವರ್ಷ ಎಲ್ಲ ಇತ್ತಿನ ಈ ವರ್ಷ ಚೂರು ಜಾಸ್ತಿ ಉಂಡು. ಖುಷಿ ಆಪುಂಡು ಎಂಕ್ ಈ ಇಂದು.
ವರ್ಷದಲ್ಲಿ ಕೇವಲ ಒಂದ್ ಬಾರಿ ಮಾತ್ರ ಇಂತಹ ಅವಕಾಶ ಎಲ್ರಿಗೂ ಸಿಗೋಕ್ಕೂ ಸಾಧ್ಯ ಆಗೋದು. ಸಾಮಾನ್ಯರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಕೈಗೆಟಕೋ ದರದಲ್ಲಿ ಒಂದು ಬಟ್ಟೆ ಸಿಗುತ್ತೆ ಅಂದ್ರೆ ಅದು ಈಗ ರಾಧಾಸ್ನಲ್ಲಿ ಸಿಗ್ತಾ ಇರುವಂತದ್ದು. ಎಷ್ಟು ದಿನಗಳಿರುತ್ತೋ ಖಂಡಿತ ಗೊತ್ತಿಲ್ಲ, ಆದ್ರೆ ಇರುವಷ್ಟು ದಿನ ನಿಮಗ್ ಬೇಕಾಗಿರುವಂತಹ ಹೊಸ ಹೊಸ ಕಲೆಕ್ಷನ್ಗಳನ್ನ ನೀವು ಮಿಸ್ ಮಾಡ್ಕೊಳ್ಳದೆ ನಿಮ್ದಾಗಿಸ್ಬೋದು. ಸೀರೆ ಬೇಕಾ, ಕುರ್ತಾಸ್ ಬೇಕಾ, ಚೂಡಿದಾರ್ ಬೇಕಾ, ಜೀನ್ಸ್ ವೇರ್ ಬೇಕಾ, ಅಥವಾ ಪುರುಷರ ದಿರಿಸುಗಳು ಬೇಕಾ, ಪುಟಾಣಿಗಳ ಕ್ಯೂಟೆಸ್ಟ್ ಉಡುಪುಗಳು ಬೇಕಾ, ಎಲ್ಲಾ ಉಡುಪುಗಳು ಒಂದೇ ಸೂರಿನಡಿ ಈಗ ಅದ್ಭುತವಾಗಿ ನಿಮಗೆ ಸಿಗ್ತಾ ಇದೆ, ನಿಮ್ ಕೈಗೆಟಕ್ತಾ ಇದೆ. ಮಿಸ್ ಮಾಡದೆ ನೀವು ಕೂಡ ಒಂದೊಮ್ಮೆ ರಾಧಾಸ್ ಹತ್ರ ಬನ್ನಿ. ಪ್ರತಿದಿನ ಹೊಸ ಹೊಸ ವಿವಿಧ ವಿನ್ಯಾಸದ ಕಲೆಕ್ಷನ್ಗಳು ನಿಮ್ಗೋಸ್ಕರ ಕಾಯ್ತಾ ಇದೆ. ಈ ಡಿಸ್ಕೌಂಟ್ ಆಫರ್ ಅನ್ನ ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸುವಂತ ಟೈಮ್ ಆಯ್ತು. ಮತ್ತೊಂದು ವಿಶೇಷ ಕಾರ್ಯಕ್ರಮದ ಮೂಲಕ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.
ಕ್ವಾಲಿಟಿ ಎಲ್ಲ ಒಳ್ಳೆದುಂಟು.
ಅಂದ್ರೆ ಯೂಶುವಲ್ ಆಗಿ ನಾನು ಬ- ಇಲ್ಲಿಗೆ ಬರ್ತೇನೆ, ಮತ್ತೆ ಈ ಟೈಮಲ್ಲಿ ಸಹ ಬರ್ತೇನೆ.
ರೇಟು ಕೂಡ ಕಡಿಮೆಯವರಿಗೆ ಕಡಿಮೆ ಉಂಟು.
ನಾನು ಮಂಗಳೂರಿಂದ ಬಂದಿದ್ದು. ಹಾ. ಹಾ, ಒಳ್ಳೇದುಂಟು.
ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಸಾರಿ ಸಿಗ್ತದೆ, ಖುಷಿಯಾಗಿದೆ ತುಂಬಾ.
ವೆರೈಟಿ ಡ್ರೆಸ್ಸಸ್ ಪೂರ ಬತ್ತದುಂಡು, ಟಾಪ್ಸ್, ಗೌನ್ಸ್ ಪೂರ ಶೋಕುಂಡು, ಸಾರೀಸ್ ಪೂರ.